ಹಾಯ್ ಫ್ರೆಂಡ್ಸ್, ಇನಿ ನಮ್ಮ ಮೀನ್ದ ಮಸಾಲೆ ಮೀನ್ದ ಮಸಾಲೆ ಯಾನು ರೆಡಿ ಗೆತ್ತೊಂದುಲ್ಲೆ. ಏನಕ್ಕೆ ಪಂಡ ಯಾನು ನೇನು ಪದಿನೈದು ದಿನ ಸ್ಟೋರ್ ಮಲ್ತೀಪೆ ಫ್ರೀಸರ್ ಡತ್ತು ಫ್ರಿಜ್ ಇಡೆ ಚೂರ್ಲ ಹಾಳಾವಂದಿಲ್ಲಕ್ಕ ಯಾನು ಒಂದು ಮಸಾಲೆ ಮಲ್ತು ದೀಪೆ. ಎನ್ನ ಪ್ರತಿ ಸಲ ಯಾನು ಅಂಚನೆ ಮಸಾಲೆ ಮಲ್ಪುನು, ಒಂಜಿ ಪದಿನೈದು ದಿನ ಕಾಪಿನಾತೆ ಮಸಾಲೆ ಮಲ್ಪುನು. ಏನಕ್ಕೆ ಪಂಡ ಉಂಡೆ ತಾವು ಗಡಿ ಗಡಿ ಮಲ್ಪೆರೆಗ್ಲ ಸುಮಾರು ಪೊರ್ತು ತಾಗುಣ ಅಂಚ ಯಾನು ಮಲ ಮಲ್ಲ ಮಸ್ತ್ ಮಲ ಮಲ್ಲ ರಡ್ಡು ತಾರಾಯಿದೆ ತಂದಿತ್ತೆ ಮಲ್ಲ ರಡ್ಡುಗೆ ರಡ್ಡುಗೆ ತಂದು ಇಡೀ ರಡ್ಡು ಇಡೀ ತಾರಾಯ್ದ ಒಟ್ಟುಗೆ ತಾರಾಯಿ ಪೆರೆ ದೀತಾತುಂಡು. ಒಂದು ನಮ್ಮ ಉಂಡತೆ ಫ್ರೀಸರ್ಡ್ಲ ದಿವೆರೆಗಿಜ್ಜಿ ಫ್ರಿಜ್ ಹಿಡ್ದು ಇದೆ ಪದಿನೈದು ದಿನ ನಮಗೆ ಇಂಚ ಯೂಸ್ ಮಲ್ಪೊಲಿ ಪನೊಂದು ಯಾನ್ ಪನ್ಪೆನಿಗೆಲೆಗ್. ಯಾನ್ ದಾಲ ಪೊತ್ತುದು ಓಲ ಪಾಡುಜಿ, ಕಿನ್ ಸಾಮಾನು ಪೊತ್ತುದು ಪಾಡುವೆ, ಮುಂಚಿ ಮತ್ತು ಪಜ್ಜಿ ಉಂದೆ ಪಾಡುನು, ಪೊತ್ತು ಪಂದಿನನೇ ಮುಂಚಿ ಪಾಡುನು. ಯಾನ್ ಎಂಚ ಪನೊಂದಿತ್ತ ಪನ್ಪೆ. ಇತ್ತೆ ಒಂದು ರಡ್ಡು ತಾರಾಯಿನ ಗ್ರೈಂಡರ್ಗೆ ಪಾಡೊಂದುಲ್ಲೆ. ರಡ್ಡು ತಾರಾಯಿ ಉಂದು ಮಲ್ತಿತ್ತೆ ಮಸ್ತ್ ಉಂಡು ತಾರಾಯಿ ತೊಲೆ. ಒಂದು ಪದಿನೈದು ದಿನಕ್ಕೆ ಎಂಕಲೆಗೆ ಇಯ್ಯ ಉಂಡು, ಚೂರೆ ಚೂರು ಹಾಳಾಪುಜಿ, ಪರಂಗು ಮೂರಿ ಬರ್ಪುಂಡು ಪನ್ಪೆರತ ಅಂಚ ಅವು ದಾಲ ಬರ್ಪುಜಿ, ಆತು ಶೋಕ್ ಆಪುಂಡು ಮಸಾಲ. ಬೊಕ ಎಂಡ ಕೆಲವು ಜನ ಕೇನ್ವೆರೆ ಯಾನ್ ಇಂಚನೆ ಎರಡಲ ಪಾತೆರ್ನ ಪನ್ಪೆ ಪದಿನೈದು ದಿನ ಪದಿನೈದು ದಿನ ದಾಲ ಆಪುಜಿ ಅಂಚ ಕೇನ್ವೆರ್, ಶಾಕ್ ಆಪುಂಡು ಕೆಲವಗೆಲ್ಲ. ಯಾನ್ ಎಂಚ ಮಲ್ಪೆ ಪನೊಂದಿಗೆಲೆ ಯಾನ್ ತೋಪವೆ. ಇತ್ತೆ ಒಂದು ಗ್ರೈಂಡರ್ಗೆ ಪಾಡ್ದು ಬರ್ಕ. ಇತ್ತೆ ರಡ್ಡು ತಾರಾಯಿನ ಗ್ರೈಂಡರ್ಗೆ ಪಾಡಿಯ ಯಾನು ಒಂದೆಟೊಂಜಿ ಐವಚ್ಪ ಮುಂಚುಪ್ಪು ಉಂದೆನ್ ಯಾನು ಪಜ್ಜಿ ಮುಂಚಿ ಪಾಡುನು. ಏನಕ್ಕೆ ಪಂಡೆ ಯಾನು ನೆನ್ ಪೊತ್ಪೆರೆ ಮತ್ತೆ ಪೋಪುಜಿ, ಉಂದೆನ್ ಎಡ್ಡೆ ಮಲ್ತೊಂದು ನಾಲೈದು ಸಲ ನೀರು ದೆಕ್ಕದು ಯಾನು ಮುಂಚಿನ ಪಾಡೊಂದಿಲ್ಲೆ. ಒಂಜಿ ಈತ್ ಗೆತ್ತೊಂದೆ ಅಂಚ ಪಿನಿ ಖಾರ ಕಮ್ಮಿ ಆಂಡ ಹೆಂಗೆ ಗೊತ್ತಾಪುಂಡು, ಕಲರ್ ತೂದು ಗೊತ್ತಾಪುಂಡು ನಮಕು. ಅಟಿಲ್ ಮಲ್ಪುನಗೆಲೆಗ್ ಒಂಚೂರು ಅಟಿಲ್ದ ಮಿತ್ತ್ ಇಂಟ್ರೆಸ್ಟ್ ಇತ್ತಿನಗೆಲೆ ಕೆಲವಗೆಲೆಗ್ ಉಪ್ಪು ಚಪ್ಪೆ ತೂ ಒಂದೆಲ್ಲ ಐತ ಸ್ಮೆಲ್ ಇಡ್ಲ ಉಪ್ಪು ಚಪ್ಪೆ ತೂಪೆರೆ, ನಮ್ಮ ಮಾಮಿ ತೂಪೆರೆ ಅಂಚ ಚಿಕನ್ ಮತ ತಿನ್ಪುಜೆರ್ ಅಂಚ ಅದರ ಪರಿಮಳ ಬನ್ನಗನೆ ಗೊತ್ತಾಪುಂಡು ಉಪ್ಪು ಚಪ್ಪೆ ಆತಂದು ಅಂಚ ಮತ ನಂದು. ಅಂಚನೆ ಎಂಕ್ಲ ಗೊತ್ತಾಪುಂಡು ಈ ತೀಯ ಬಾಪನೊಂದು ಒಂಚೂರು ಲೇಟ್ ಆದ ಕೆನೆಗ್ ತೂದು ಪನೊಲಿ. ಅಂಚ ಒಂಜಿ ಈತ್ ಮುಂಚಿ ಪಾಡೊಂದುಲ್ಲೆ ರಡ್ಡು ತಾರಾಯಿಗೆ ಯಾನೊಂಜಿ ಅದು ಒತ್ತು ತನಕ ಇರ್ಬೋದು ಅಚ್ಪ ಮುಟ್ಟೊಪ್ಪು ಯಾನೊಂದು ರೇಟ್ ಲೆಕ್ಕ ಮಲ್ದುಜಿ ಒಂಜಿ ಈತ್ ಮುಂಚಿ ಪಾಡೊಂದುಲ್ಲೆ. ಇತ್ತೆ ಗ್ರೈಂಡರ್ಗೆ ಪಾಡ್ಗ ಒಂದು ಇತ್ತ ಮುಂಚಿಲ ಖಾರ ಇಲ್ಲ ಉಂದಾವಣೊಂದುಂಡು, ಗ್ರೈಂಡ್ ಆವೊಂದುಂಡು. ಒಂದಕ್ಕೆ ನಾನು ಕೊತ್ತಂಬರಿ ಪಾಡ್ವೆ, ನಾನು ಕೈ ತಡತೆಡೆ ಪಾಡ್ನು ಒಂಜಿ ಏನೇ ರಡ್ಡು ಖಾರ ಇಲ್ಲ ಅಂತ ಒಂದು ಜಾಸ್ತಿ ಕೊತ್ತಂಬರಿ ಪಾಡುವೆ. ಈತ್ ಕೊತ್ತಂಬರಿ ಪಾಡಿ ಎನ್ನ ಕೈ ತೊಂದೆಟ್ಟು ರಡ್ಡರೆ ಮುಸ್ ಮುಷ್ಟಿ ಬಣ್ಣ ಇಂಚ ಬರ್ತದೆ ಇಂಚ ಮತ್ತು ಒಂಜಿ ಈತೆಟ್ಟು ರಡ್ಡರೆ ಪಾಡಿಯೆ. ಒಂಜಿ ಐನಾಜಿ ಸ್ಪೂನ್ ಐನಾಜಿ ಸ್ಪೂನು ಟೇಬಲ್ ಸ್ಪೂನು ಕೊತ್ತಂಬರಿ ಮತ್ತೆ ಒಂಚೂರು ಜಾಸ್ತಿ ಪಾಡು ಶೋಕ್ ಹಾಕೊಂಡು. ಬೊಕ ಚೂರು ಚೂರೇ ನಾವು ಪಾಡ್ದು ಮತ್ತೆ ಮಸಾಲೆ ದಾಲ್ ಎಡ್ಡೆ ಹಾಕುತ್ತಿ. ಒಂದು ಮೀನು ಕೊಂಚೂರು ಕೊಡಕ್ಕೆನ ಬೋಡು ನಮ್ಮಂತೆ ಎಡ್ಡೆ ಮುಂಚೆ ಪಾಡ್ದ ಮುಂಚೆ ಮಸ್ತ್ ಪಾಡ್ದು ನಾನು ಎಡ್ಡೆ ಮುಂಚೆ ಪಾಡೋದಿಲ್ಲ. ಎಡ್ಡೆ ಮುಂಚೆ ಒಂಜಿ ರಡ್ಡ್ ಇಂಚ ಕೈಟ್ ಇಂಚ ಪತ್ತುವೆ ಅಂಚ ರಡ್ಡ್ ಪಾಡಿಯೆ.
ಖಾರ ಖಾರ ಇತ್ತು, ಖಾರ ಖಾರ ಪುಳಿ ಪುಳಿ ಇತ್ತುಂಡನೆ ನಮ್ಮ ಮೀನು ಟೈಪ್ ಶೋಕ್ ಹಾಕಿನಿ ಅಂಚ. ಬೊಕ ಯಾನ್ ನೆಕ್ಕ್ ಒಂಜಿ ಸ್ಪೂನ್ ಮಂಜಲ್ದ ಪೊಡಿ ಪಾಡುವೆ, ಒಂಜಿ ಸ್ಪೂನ್ ಪಾಡುವೆ. ಮಸ್ತ್ ಉಂಡತ ಮಸಾಲೆ ಅಂಚ. ನಿಗಲ್ ಕ್ವಾಂಟಿಟಿ ಕಮ್ಮಿಗೆ ತೊಂಬ ನಿಗಲ್ಲ ಬರ ಇಂಚ ಮಂತ್ ತೂಲೆ, ಎಂಚ ಬರ್ಪುಂಡು ತೂಲೆ. ಯಾನೊಂದಕ್ಕಿತ ಏನ ಮತ ಪಾಡ್ಯ ಪಂಡ ತಾರಯಿ, ಕೆಂಪು ಮುಂಚಿ, ಎಡ್ಡೆ ಮುಂಚಿ, ಕೊತ್ತಂಬರಿ, ಮಂಜಲ್ದ ಪೊಡಿ ಆತು ಪಾಡ್ಯ. ನನ್ನ ಕಿನ್ ಸಾಮಾನು ಪಾಡ್ರಂಡು, ಬೆಳ್ಳುಳ್ಳಿ ಪಾಡ್ರಂಡು, ನೀರುಳ್ಳಿ ಪಾಡ್ರಂಡು, ಪುಳಿ ಪಾಡ್ರಂಡು. ಇತ್ತೆ ಯಾನೊಂದೇಕೆ ಬೆಳ್ಳುಳ್ಳಿ ಪಾಡ್ಬಿಟ್ರೆ ಬೆಳ್ಳುಳ್ಳಿ ಚೂರು ಚೂರೇ ಪಾಡುದು, ಚೂರು ಜಾಸ್ತಿ ಪಾಡುವೆ. ಹೆಂಗೆ ಕೊಟ್ಟು ಮಸಾಲ ಅಂತ ಶೋಕ್ ಆಗೋದು. ಮೀನ್ದ ಮಸಾಲೆ ಶೋಕಾಣ ಮಾತ್ರ ಕೈ ಶೋಕ್ ಹಾಕೊಂಡು. ಒಂಜಿ ಇಡೀ ಪಾಡುವೆ. ನೀನೆ ಕಂಡ ರಡ್ಡು ತಾರಾಯಿಗೆ ತಂದಿರ್ಲೆ ತಂಚದ ಒಂಜಿ ಇಡೀ ಒಂದು ಪಾಡೊಂದಿರ್ಲೆ ಬೆಳ್ಳುಳ್ಳಿ. ಈಗ ನಮ್ಮ ಪುಳಿ ಪಾಡನ ತಿಕ್ಕುವೆ. ಒಂದು ಎಡ್ಡೆ ಸಣ್ಣ ಆವಡು, ಮಸ್ತ್ ಮೈ ತಕ್ಕ ಸಣ್ಣ ಅವನ ಒಂತೆ ಸಣ್ಣ ಅವನ್ ಬನ್ನ ಯಾ ಪುಳಿ ಪಾಡುನು. ತುಲೆ ಇತ್ತಾನು ಪುಳಿನ ನನೆತ್ತಿ ಓಡು. ಪುಳಿ ಒಂಚೂರು ಸಾಫ್ಟ್ ಆಂಡ ನಮ್ಮ ಬೇಗ ಗ್ರೈಂಡ್ ಆಪುಂಡು. ಯಾನ್ ಒಂಜಿ ಎನ್ನ ಮುಷ್ಟಿದಾತ್ ಮಲ್ಲ ಪುಳಿದೆ ತಂದುಲ್ಲೆ. ನಮ್ಮ ಊರ್ದಗಲೆ ಮಲ್ಪೆದ ಊರ್ದಗಲೆ ಒಂಚೂರು ಪುಳಿ ಖಾರ ಇತ್ತು ಮೀನ್ದ ಕೈಪ್ ಶೋಕು ನಿಜವಾದ್ ನಂದು. ಬೊಕ ಚಪ್ಪೆ ಚಪ್ಪೆ ಇತ್ತು ನಾವು ಉನ್ಯಕ್ಕಲ ಆಪುಜಿ. ಅಂಚ ನಾನು ಈತ್ ಪುಳಿದೆ ತಂದುಲ್ಲೆ. ಒಂದೆನ್ ಫುಲ್ ಎಡ್ಡೆ ಮಲ್ತ್ ಕ್ಲೀನ್ ಮಲ್ತ್ ಜತ್ತದು ನೀರು ನಮ್ಮ ನೆತ್ತೀಕ. ಇನ್ನು ಮಸ್ತ್ ತಂದೆ ರಡ್ಡು ತಾರೆಗೆ ನೀತು ಪುಳಿದೆ ತಂದೆ. ಈತ್ ಸಣ್ಣ ಒಂದು ಬರ್ಪುಂಡು. ಈತ್ ಸಣ್ಣ ಅವನದ ನಮ್ಮ ಪುಳಿ ಪಾಡೋಡು. ಐತರ ದುಂಡೆ ಪುಳಿ ಪಾಡ್ರೆ ಬಲ್ಲಿ ಒಂದು ಎಡ್ಡೆ ಸಣ್ಣ ನಲ್ಲ ಸಣ್ಣ ಬೇರೆ ಉಂಡು. ಯಾನ್ ಕೂಡಲ ಸಣ್ಣ ಮಲ್ಪುವೆ. ಇತ್ತೆ ನಮ್ಮ ಪುಳಿ ಪಾಡುದು ನನೆತ್ತಿದ್ದಿನ. ಪುಳಿ ಪಾಡ್ದು ಎಡ್ಡೆ ಮಿಕ್ಸ್ ಕೊರೋಡು ಇಂಚ ಗ್ರೈಂಡರ್ಗೆ. ಬೊಕ ನಮ್ಮ ಇಂಚ ಕೈ ಪಾಡೊಂದಿರ್ತದೆ ಅಂತ ಬೇಗನೆ ಸಣ್ಣ ಹಾಕುದು. ಇಂಚ ಮಾತ ಇಂಚ ಅಲ್ಲಲ್ಲೇ ಉಂಟುಡ ಕೈಕು. ಇತ್ತೆ ನಮ್ಮ ಒಂದಕ್ಕೆ ಕಿನ್ ಸಾಮಾನು ರೆಡಿ ಮಾಡ್ಕೊಡು. ಒಂದಕ್ಕೆ ಮೇಯ್ನ್ ನನ್ನ ಇಂಗ್ರೀಡಿಯೆಂಟ್ಸ್ ಸಾಮಾನು. ಅವೇ ನಾನು ಮೆಜರ್ಮೆಂಟ್ ಎಂಚ ರೆಡಿ ಮಲ್ತಿ ಓಡ್ಪ ನಮ್ಮ ಪಂಡು ಅವು ಮೆಜರ್ಮೆಂಟ್ ಮಲ್ತೇಂಡು ನಮಕ್ ಯಾಪಗ್ಲ ಯೂಸ್ ಆಪುಂಡು. ಯಾನ ವೆಂಚಪ ನನ್ನ ತೋಪ ಒಂದು ಅದನ್ನು ಎಡ್ಡೆ ಸಣ್ಣ ಆವಡು, ಪುಳಿ ಎಡ್ಡೆ ಸಣ್ಣ ಹಾಕೇನೆ ಸಾಮಾನು ಪಾಡುನು. ಮುಂದಕ್ಕೆ ಏನಿದೆ ಒಂಜಿ ಮೀಡಿಯಮ್ ಸೈಜ್ದ ನೀರುಳ್ಳಿ ಪಾಡುವೆ. ನೀರುಳ್ಳಿ ಪಾಡ್ದು ಕೆಲವಾರ್ದಲು ಮಸಾಲೆ ಹಾಳಾಪುಂಡು ಪನ್ಪೆರ್. ಇಜ್ಜಿ, ಯಾನ್ ನೀರುಳ್ಳಿ ಪಾಡ್ದೆ ಮಸಾಲೆ ರೆಡಿ ಮಲ್ಪುನು. ನೀರುಳ್ಳಿ ಪಾಡ್ಬೇಕು ಯಾನ್ ಒಂಜಿ. ಇತ್ತೆ ಒಂದಕ್ಕೆ ನನ್ನ ಸಾಮಾನು ಯಾನ್ ರೆಡಿ ಮಲ್ಪೆ. ಇತ್ತೆ ಯಾನು ಒಂಜಿ ಈತ್ ಮಲ್ಲ ಲೋಟೆಡ್, ಒಂದು ಕಿನ್ನ ಲೋಟೆ, ಒಂದು ಲೋಟೆಡ್ ಯಾನ್ ಉಂಡತೆ ಎತೆತ್ ಮೆಷರ್ ದೆತ್ತೊಂದು ನಮ್ಮ ಪನ್ಪೆ. ನಾಲ್ಕು ಸಾಮಾನು ಪಾಡ್ರೆ ಉಂದೆಕ್ ಮೆಂತ್ಯ, ಓಮ, ಸಾಸಿಮೆ, ಜೀರಿಗೆ. ಒಂದೇ ಒಂದು ಲೋಟೆಡ್ ಯಾನ್ ಮೆಜರ್ಮೆಂಟ್ ದೆತ್ತೊಂದೆ. ಬನಲೆ ದೀತೆ. ಇತ್ತೆ ಯಾನ್ ಫ್ರೈ ಮಲ್ಪೆರೆ ಉಂಡು. ಇತ್ತೆ ಯಾನ್ ಇತ್ತೆತ್ ಪನ ಪಾಡ್ವೆ ನಮ್ಮ ತೋಪವೆ.
ಫಸ್ಟ್ ಯಾನ್ ಸಾಸೆಮಿಗೆ ತೊಂದುಲ್ಲೆ. ಸಾಸೆಮಿ ಒಂಜಿ ಲೋಟೆಗೆ ತೊಂದೆ, ಒಂದು ಲೋಟೆ ಒಂಜಿ ಲೋಟೆ. ಒಂದನೇ ಎಡ್ಡೆ ಮಲ್ತು ನಮ್ಮ ಫ್ರೈ ಮಲ್ಪುಗ. ಒಂದು ನಮ್ಮಂಡದ ಸ್ಟೋರ್ ಮಲ್ತಿ ಒಲಿ ಚೂರ್ಲ ದಾಲ ಹಾಳಾಪುಜಿ. ಡ್ರೈ ರೋಸ್ಟು, ಎಣ್ಣೆ ಪಾಡ್ರೆ ಗಿಜ್ಜಿ. ಬೊಕ ಯಾನು ಕೊತ್ತಂಬರಿ ಸಾ ಒಂದು ಮುಂಚಿ ಮತ್ತು ಅವೆಲ್ಲ ಫ್ರೈ ಮಲ್ಪಂದಿನಿ ಪಜ್ಜಿಯೇ ಪಾಡ್ನು. ಮತ್ತೆ ಒಂದು ಎಡ್ಡೆ ಮಲ್ತ್ ಫ್ರೈ ಮಲ್ಪುಗ. ಒಂಜೊಂಜಿ ಲೋಟೆಗೆ ತೊನ್ವೆ. ತುಲೆ, ಒಂದು ಇಂಚ ಚಟಪಟ ಪನ್ನೋಡು, ಎಡ್ಡೆ ಫ್ರೈ ಆಗೋಡು. ಒಂದಕ್ಕೆ ದಾಲ ನಮ್ಮ ಆಯಿಲ್ ಪಾಡ್ದು ಒಂದು ಸ್ಟೋರ್ ಮಲ್ತೀವಿ ಅಂಚ ಎಡ್ಡೆ ಫ್ರೈ ಆಗೋಡು. ಆಯ್ತಾ? ನಾನು ಗ್ಯಾಸ್ ಸ್ಲೋ ಮಲ್ಪೆ. ಒಂದಾಂಡು ಒಂದು ದೆಪ್ಪೆನು. ಎಲ್ಲ ಶೋಕು ಫ್ರೈ ಆಗೋಡು, ಕರಂತ ಬೇರೆ ಪೋವಡ್ದು ಫ್ರೈ ಮಾಡ್ತಾನೆ. ಇತ್ತೆ ನಮ್ಮ ಅವೇ ಮೆಜರ್ಮೆಂಟ್ ನಮ್ಮ ಐತೆ ಮೆಂತ್ಯಗೆ ತೊಂದ್ರಲ್ಲ. ಮೆಂತ್ಯ ಒಂಜಿ ಲೋಟ. ಒಂದು ಒಂಜೇ ದಿನದ ಸಾಮಾನತ್ತೆ, ಒಂದು ಸ್ಟೋರ್ ಮಲ್ತ್ ದೀಪಿನಿ. ಒಂಜಿ ಲೋಟ ಮೆಂತ್ಯಗೆ ತಂಡೆ, ಒಂಜಿ ಲೋಟ. ಮುಂದೆಲ್ಲ ಎಡ್ಡೆ ಮಲ್ತ್ ಫ್ರೈ ಮಲ್ಪುಗ ನಮ್ಮ. ಮೆಂತ್ಯದ ಪರಿಮಳ ಬರೋಡು, ಕರೆಂಟ್ ಎರೆ ಬರಲಿ. ಮೆಂತ್ಯೆಲ್ಲ ಎಡ್ಡೆ ಫ್ರೈ ಆಂಡ್ ಇಂಚ ಚಟಪಟ ಪನ್ಪುಂಡು. ಅದಾಗ ನಮ್ಮ ಗ್ಯಾಸ್ ಸ್ಲೋ ಮಲ್ತು ದೆತ್ತನಾಂಡ್. ಕರೆಂಟ್ ಬೇರೆ ಒಂಜಿ ಪೋಡು. ಎಡ್ಡೆ ಮಲ್ತ್ ಫ್ರೈ ಮಲ್ಪುಲೆ. ರೆಡ್ ಆಂಡ್ ಮೆಂತ್ಯೆಲ್ಲ ಸಾಸೆಮಿಲ ಆಂಡ್. ಇತ್ತೆ ನಮ್ಮ ಓಮ ದೆತ್ತೊಂದಿಲ್ಲ, ಒಂಜಿ ಲೋಟೆ ಓಮ. ಒಂದು ಎಡ್ಡೆ ಮಲ್ತ್ ಫ್ರೈ ಮಲ್ಪುಗ. ಅಲ್ಲೇ ಉಂತೋಡು ಫ್ರೈ ಮಲ್ಪನಗ, ಅಂಚಿಂಚಿ ಪೋಪಿ ಲಕ್ಕಜ್ಜಿ, ಕರೆಂಟ್ ಉಂಡು. ತುಲೆ, ಓಮದ ಎಡ್ಡೆ ಫ್ರೈ ಆಂಡ್. ಒಂದಿತ್ತೆ ನಮ್ಮ ದೆಪ್ಪುಗ. ಐತ ಪರಿಮಳ ಶೋಕ್ ಬರ್ಪುಂಡು, ಅದು ಗೊತ್ತಾಪುಂಡು ಫ್ರೈ ಆಯಿನ. ಇತ್ತೆ ನಮ್ಮ ಒಂದಕ್ಕೆ ಜೀರಿಗೆ. ಜೀರಿಗೆ ಯಾನ್ ಒಂಜರೆ ಲೋಟದ ತೊನ್ವೆ. ಒಂಜಿ ಲೋಟೆ, ಒಂಜಿ ಲೋಟೆ ಅವು ಮೂಜೆಲ್ಲ ಒಂಜಿ ಲೋಟೆ. ಸಾಸೆಮಿ, ಮೆತ್ತೆ, ಓಮ ಒಂಜೊಂಜಿ ಲೋಟೆ. ಒಂದು ಮಾತ್ರ ಒಂಜರೆ ಲೋಟೆ ತೊನ್ವೆ. ಒಂಜಿ ಲೋಟೆ ಪಾಡಿ ಐತೆ, ಅರ್ಧ ಲೋಟೆ ತೊನ್ವೆ. ಎನ್ನ ಮಸಾಲದ ಟೇಸ್ಟ್ ಬರ್ಪಿನ ಒಂದು ಪಂಡ ಒಂದೇ ಒಂಜರೆ ಲೋಟೆ ತೊಂಡೆ. ಎನ್ನ ಮಸಾಲಾಗೆ ಯಾ ಪಾಡಿನ ಸಾಮಾನು ಒಂದು. ಎನ್ನ ಮಾತ್ರ ಮಸಾಲ ಭಾರಿ ಶೋಕ ಆಪುಂಡು, ಮೀನ್ದ ಮಸಾಲ. ಇತ್ತೆ ಜೀರಿಗೆ ಎಲ್ಲ ಫ್ರೈ ಆಂಡ್, ಎಡ್ಡೆ ಫ್ರೈ ಆಂಡ್. ಇತ್ತೆ ಒಂದು ಮಾತ ಉನ್ನೆಲ್ಲ ಸಾಮಾನೆಲ್ಲ ಒಂಜೆಗೆ ಪಾಡ್ದು ಫುಲ್ ಎಡ್ಡೆ ಮಲ್ತೊಂದು ಮಿಕ್ಸ್ ಕೊರ್ಪೆ. ಗ್ಯಾಸ್ ಆಫ್ ಮಲ್ತ್ಬಿಡ್ಕ ನಮ್ಮತ್ತೆ. ಫುಲ್ ಮಿಕ್ಸ್ ಮಲ್ತಂಡ ನಮ್ಮ ಮಸಾಲ ರೆಡಿ ಆಂಡ್. ಮೀನ್ದ ಮಸಾಲ, ಮಸಾಲದ ಸಾಮಾನು ರೆಡಿ ಆಂಡ್. ಮುಂದಕ್ಕೆ ನಾನು ಏನ ಮತ್ತದ ತೊಂಡೆ ಪಂಡ, ಓಮ ಒಂಜಿ ಲೋಟ, ಮೆತ್ತೆ ಒಂಜಿ ಲೋಟ, ಸಾಸಿಮೆ ಒಂಜಿ ಲೋಟ, ಜೀರಿಗೆ ಮಾತ್ರ ಒಂಜರೆ ಲೋಟ. ಒಂದೇ ಸೀಕ್ರೆಟ್ ನಮ್ಮ ಮೀನ್ದ ಮಸಾಲದ. ಇತ್ತೆ ಮಸಾಲ ರೆಡಿ ಆಂಡ್. ಇತ್ತೆ ಮಸಾಲದ ಸಾಮಾನು ರೆಡಿ ಆಂಡ್. ಇತ್ತೆ ನಮ್ಮ ಒಂದೇನು ಮಸಾಲಗೂ ಗ್ರೈಂಡ್ ಮಲ್ಪುನೆಕ್ ಪಾಡ್ವೆ ಅನ್ನೈತೆ, ಏತು ಪಾಡ್ವೆ ಅಂತ ಪನ್ಪೆನಿಗೆಲೆಗ. ಮಸಾಲ ಎಡ್ಡೆ ಸಣ್ಣ ಆಂಡ್. ಯಾನು ಒಂದು ಸ್ಪೂನುಡು ಒಂದು ಸ್ಪೂನುಡು ಒಂದು ಟೇಬಲ್ ಸ್ಪೂನು ಕಿನ್ನ ಉಂಡು, ಮಸ್ತ್ ಮಲ್ಲಜ್ಜಿ. ಐನ್ ಸ್ಪೂನ್ಗೆ ತಂದೆ ಮಾತ ಸಾಮಾನೆಲ್ಲ ಕಿನ್ನ ಸಾಮಾನು ಪನ್ಪೆರೆ ಅವು. ಇದನ್ನು ಕೈಟ್ ಮೆಜರ್ಮೆಂಟ್ ಮಲ್ಪನಾಂಡ ಒಂಜಿ, ಎರಡು.
ನಾಲ್ಕರ ಸ್ಪೂನ್ ದೆತ್ತೊಂಡೆ, ನಾಲ್ಕರ ಸ್ಪೂನ್. ಅವೇನು ಕೈಟ್ ಮೆಷರ್ ಮಲ್ತನೇ ಕರೆಕ್ಟ್ ಆಪಿನಿ. ನಾಲ್ಕರ ಸ್ಪೂನ್ ದೆತ್ತೊಂಡೆ. ಒಂದೊಂದು ಚೂರು ಎಡ್ಡೆ ಸಣ್ಣ ಹೊಡಿತೆ ನಮಕ್ ನಮ್ಮ ಮಸಾಲ ಪರಿಮಳ ಬರ್ಪಿನಿತ್ತೆ. ಬೊಕೊಂಜಿ ಪಂಡ ನಮ್ಮೆತ್ತೆ ಕಿನ್ನ ಸಾಮಾನು ಪಾಡ್ನಿಡ್ ಬಕ್ಕ ಬೊಕ್ಕ ನೀರು ಪಾಡ್ರೆ ಬಲ್ಲಿ ಅದ ಯಾತ್ ಎಡ್ಡೆ ಬರ್ಪುಜಿ. ನೀರು ಪಾಡೋಡ್ಚಿ. ಕಿನ್ನ ಸಾಮಾನು ಪಾಡೋಡು ದುಂಬೆ ಒಂತೆ ನೀರು ಪಾಡ್ದು ಗ್ರೈಂಡರ್ ಕರೆಕ್ಟ್ ಉಪ್ಪಡು ಮಸಾಲ. ಕಿನ್ನ ಸಾಮಾನು ಪಾಡ್ನಿಡಕ್ಕ ನೀರು ಪಾಡ್ರೆ ಬಲ್ಲಿ. ಇದೊಂದು ಎಡ್ಡೆ ನಮ್ಮ ಗ್ರೈಂಡ್ ಆವಡು. ನೈಸ್ ಅದು ಗ್ರೈಂಡ್ ಆತಿನ ಅದು ನಮ್ಮ ಮಸಾಲೆ ಟೇಸ್ಟ್ ಬರ್ಪುಂಡು. ನಮ್ಮ ಮಸಾಲೆ ಸಣ್ಣ ಆಗ್ತದೆ. ತುಲೆ ಇಂಚ ಕೈಟ್ ಒಂದು ಮಲ್ಪನಾಗ ಚೂರ್ಲ ಒಂದು ತಿಕ್ಕೆರೆ ಬಲ್ಲಿ, ಆತ್ ನೈಸ್ ಆವೊಡು. ಅದು ಶೋಕ್ ಆಪುಂಡು, ಕೈಟ್ಲ ಪರಿಮಳ ಆಪುಂಡು. ಬೊಕ್ಕ ನಮ್ಮ ಮಸಾಲೆ ಮಿಕ್ಸ್ ಮಲ್ಪನಾಗ ಥಿಕ್ನೆಸ್ ಬರ್ಪುಂಡು ನಮ್ಮ ನೈಸ್ ಆಂಡ. ಇತ್ತೆ ಲಾಸ್ಟ್ ಮೂಮೆಂಟ್ ನಾನು ಉಂದೆಕ್ ಐದು ಸ್ಪೂನ್ ದಾತ್ ಉಪ್ಪು ಪಾಡುವೆ. ಉಪ್ಪು ಏನಕ್ಕೆ ಪಾಡುವೆ ಪಂಡ ನಮ್ಮ ಸ್ಟೋರ್ ಮಲ್ತಿದ್ದೀನಿ ಅಂಚಾದ್ ನಮ್ಮ ಮಿಕ್ಸ್ ಕೈಟ್ ಮಿಕ್ಸ್ ಮಲ್ಪನದ್ದು ಸ್ಪೂನ್ ಉಡೆ ಪಾಡ್ದು ಮಿಕ್ಸ್ ಮಲ್ಪೊಡು. ಒಂಜಿ ಐನಾಜಿ ಸ್ಪೂನ್ ಪಾಂಡಲ ದಾಲ ಆಪುಜಿ. ಏತ್ ದಿನಲ ಸ್ಟೋರ್ ಮಲ್ಪೊಲಿ, ದಾಲ ಹಾಳಾಪುಜಿ. ಈತ ಒಂದೊಂಚೂರು ಗ್ರೈಂಡ್ ಆವಡ್. ಗ್ರೈಂಡ್ ಹಾಕಿ ನಂಜಿ ಐದು ನಿಮಿಷ ಉಪ್ಪು ಪಾಡ್ದಾಕೆ ನಂಗೆ ಐದು ನಿಮಿಷ ಗ್ರೈಂಡ್ ಮಲ್ತು ನಮ್ಮ ಮಸಾಲೆ ಕಲಕ.
ಇತ್ತೆ ಒಂದು ಮಸಾಲ ಸಣ್ಣ ಆಂಡ್. ಯಾನ್ ಕಲೆ ಒಂದುಲ್ಲೆ. ಯಾನ್ ಪ್ಲಾಸ್ಟಿಕ್ ಡಬ್ಬಿಗೆ ಕಲೆ ದೀಪಿನಿ, ದಾಲ ಹಾಳಾಪುಜಿ. ನಮ್ಮ ಆನಿಯನ್ ಪಾಡ್ದು ಕೆಲವಗಲ್ ಪನ್ಪೆರ್, ನೀರುಳ್ಳಿ ಪಾಂಡ ಹಾಳಾಪುಂಡು ಮಸಾಲೆ ಪನ್ಪೆರ್. ಇಜ್ಜಿ, ಈ ಮೆಥಡ್ ನಿಗಲ್ ಮಲ್ತರಡ ನಿಗಲ್ ಪದಿನೈದು ದಿನ ಸ್ಟೋರ್ ಮಲ್ಪೊಲಿ. ಉಂದು ಮತ್ತು ಕೆಲಸ ಪೋಪಿನಗೆಲೆ ಬೆಸ್ಟ್ ಪನೊಂದೇ ಪನೊಲಿ. ಒಂಜಿ ಒಂಜಿ ಓರೋಗೊರಲ ಮಲ್ತೊಲಿ, ಮಲ್ತಿವೊಲಿ ಉಂದು ಅಂಚ. ಏನಕ್ಕೆ ಪಂಡ ಸಂಡೇ ಟು ಸಂಡೇಗೆಲ್ ರಜೆ ಉಪ್ಪುಂಡು ತದ ಮಲ್ಪೊಲಿ. ಸೂಪರ್ ಟೇಸ್ಟಿಯಾದ ಮಸಾಲ ಪನೊಂದೇ ಪನೊಲಿ. ಏನಕ್ಕೆ ಪಂಡ ಎಂಕಲ್ ಇಲ್ಲಡ್ ಕೈಪು ಒಣಸ್ ಮಲ್ದಿನಗಲ್ ಪಂತೆರ್, ಎಂಕ್ ಒಂಜಿ ರಡ್ಡ್ ಮೂಜಿ ಜನ ರಿವ್ಯೂ ಕೊಡ್ತೇರು ಉಂದೆತ ಬಗ್ಗೆ, ಎಡ್ಡೆ ಆಪುಂಡು ಮಸಾಲ ಪನೊಂದು. ಬೇತೆ ಒಲ್ಪನ ಕಂತದ ಮಲ್ದಿನ ಕೇನ್ವೆರ್ ಅಂಚ. ಯಾನೆ ಮಲ್ದಿನ ಮಸಾಲೆ.